ಸಂ- ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ಧರ್ಮಕ್ಕೆ, ಕನ್ನಡ ದೇಶಕ್ಕೆ ಯಾವುದಾದ್ರೂ ವಿಶ್ವವಿದ್ಯಾಲಯ ಇದ್ರೆ ಸೀಮಿತವಾಗಿ ಅದು ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಮಾತ್ರ. ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಈ ಬಿಜೆಪಿ ಪಕ್ಷದವರು ಅಧಿಕಾರದಲ್ಲಿದ್ದಾಗ ಒಂದು ರೂಪಾಯಿ ಹಣಕ ಹಣಕಾಸು ಬಿಡುಗಾಸು, ಒಂದು ರೂಪಾಯಿ ಹಣ ಬಿಡುಗಾಸು ಬಿಡುಗಡೆ ಮಾಡ್ತಾ ಇಲ್ಲ. ಈ ಕಾಂಗ್ರೆಸ್ ಅವ್ರು ಬಂದವ್ರೆ ಈಗ ಅಧಿಕಾರಕ್ಕೆ. ಕಾಂಗ್ರೆಸ್ ಅವ್ರು ಬಂದ್ರು ಅದಕ್ಕೆ ಅದಕ್ಕೆ ಅಧಿಕಾರ ಅದಕ್ಕೆ ಒಂದು ರೂಪಾಯಿ ಒಂದು ರೂಪಾಯಿ ಬಿಡುಗಡೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಕಾರಣ ಏನು? ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ತೀವ್ರ ಖಂಡನೆ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಆಯವ್ಯಯ ವರ್ಷಕ್ಕೆ ಒಂದೇ ಮನೆ ಮನ್ನಣೆ ಮಾಡ್ತಾ ಇದ್ದೀರಾ ಸರ್ಕಾರ. ಒಂದ್ ರೂಪಾಯಿ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಕಾರಣ ಏನು? ಐವತ್ತು ಕೋಟಿ ಅಲ್ಲ, ಸಾವಿರ ಅಲ್ಲ, ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿ. ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿ. ಮೂರ್ ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಆಯವ್ಯಯ ಮನ್ನಣೆ ಮಾಡ್ತಿರ್ಬೇಕಾದ್ರೆ ಐದು ಸಾವಿರ ಕನ್ನಡ ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಐದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿ. ಈ ಹಂಪಿ ವಿಶ್ವವಿದ್ಯಾಲಯ ವಿದ್ಯಾನಿಲಯದವರು ವಿಶ್ವವಿದ್ಯಾನಿಲಯದವರು ನಮ್ಮ ಕನ್ನಡ ಧರ್ಮ ಉಳಿಸ್ತಾರೆ, ಕನ್ನಡ ದೇಶ ಉಳಿಸ್ತಾರೆ, ಕನ್ನಡದ ಇದು ಕನ್ನಡಿಗರ ಇತಿಹಾಸ, ಕನ್ನಡ ಧರ್ಮ ಇತಿಹಾಸದನ್ನ ಶೋಧನೆ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಅಂತದಕ್ಕೆ ಅನುದಾನ ಕೊಡದೆ ಇನ್ಯಾರಿಗ ಅನುದಾನ ಕೊಡ್ತೀರಾ ಸ್ವಾಮಿ ನೀವು? ನಮ್ಮ ಮೂಲ ಕನ್ನಡಿಗರ ಮೂಲ ಇರೋದೇ ಅದರಲ್ಲಿ. ನಾವು ಸರಿ ಹೋಗೋದಕ್ಕೆ, ನಮ್ ಧರ್ಮ ಉಳಿಯೋದಕ್ಕೆ, ಕನ್ನಡಿಗರು ಉಳಿಯೋದಕ್ಕೆ, ಕನ್ನಡ ದೇಶ ಉಳಿಯೋದಕ್ಕೆ ನೀವು ಬಿಡುಗಡೆ ಮಾಡ್ಲಿ, ಇನ್ಯಾರಿಗೋಸ್ಕರ ಬಿಡುಗಡೆ ಮಾಡ್ತಾರೆ? ಇನ್ಯಾರಿಗೋಸ್ಕರ ಸರ್ಕಾರ ನಡೆಸ್ತಾ ಇದ್ದೀರಾ ನೀವು? ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅನುದಾನ ಬಿಡುಗಡೆ ಆಗದಿರೋದಕ್ಕೆ ತಡೆ ಒಡ್ತಿರೋ ಶಕ್ತಿಗಳು ಯಾರು, ಆ ಅಧಿಕಾರಿ ಯಾರಿದಾರೋ ಮೊದಲು ಅವನು ಬಂಧನ ಮಾಡ್ಬೇಕು. ಅವನ್ ಕಠಿಣ ಅವನ ವಿರುದ್ಧ ಕಠಿಣ ಕಾನೂನು ಕಠಿಣ ಕಾನೂನು ಕ್ರಮ ತಗೋಬೇಕು. ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಯಾರು ಅನುದಾನ ಕೊಡದೆ ತಡೆ ಹಿಡಿತಾರಲ್ಲ, ಆ ಅಧಿಕಾರಿನ ಮೊದಲು ಬಂಧನ ಮಾಡಿ ಅವನ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೊಂಡು ಈ ಕೂಡಲೇ ತತ್ಕ್ಷಣ ಐದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು ಸರ್ ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಅಂದ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.